ಅಕ್ಕ, ನೀನ್ ನಾಳೆಯಿಂದ ಸ್ಕೂಲ್ ಶುರುನಾ?
ಹ್ಞೂ, ಯಾಕೆ? ನಿನಗೂ ನಾಳೆಯಿಂದ ಸ್ಕೂಲ್ ಶುರು ಅಲ್ವಾ?
ಅಮ್ಮ ನಿಜ ಹೇಳುತ್ವಾ ಸುಳ್ಳು ಹೇಳುತ್ವಾ ಅಂತ.
ಏ ಅಮಿ, ಬಾರೆ ಇಲ್ಲಿ. ಏನೋ ಸ್ಕೂಲ್ಗೆ ಹೋಗಲ್ಲ ಅಂತ ನಕ್ರ ಮಾಡ್ತಿದ್ಯಾ? ಇರು, ಟೀಚರ್ಗೆ ಹೇಳ್ತೀನಿ ಸ್ಕೂಲ್ಗೆ ಬರಲ್ವಂತೆ ಅಂತ.
ಏ, ನಂಗೇನ್ ಭಯ ಇಲ್ಲ. ನಾನು ಸ್ಕೂಲ್ಗೆ ಫಸ್ಟು ಗೊತ್ತಾ? ಸ್ಕೂಲಲ್ಲಿ ನಾನೇ ಎಲ್ರಿಗೂ ಇಷ್ಟ. ಅಮ್ಮ ನಂಗೆ ಒಂದ್ರೆ ಒಂದೇ ತೊಯ್ಯಲ್ಲ ಗೊತ್ತಾ? ಅಕ್ಕಂಗೆ ಚೆನ್ನಾಗಿ ಹೊಡಿತಾರೆ.
ಏಯ್, ಅವಳೇನಾದ್ರೂ ಕೇಳಿದ್ಲ? ನೀನೇ ಎಲ್ಲ ಹೇಳಿ ಯಾಕೆ ನಿಮ್ಮ ಅಕ್ಕನ ಮರ್ಯಾದೆ ತೆಗಿತ್ಯಾ? ಬಾಯ್ ಮುಚ್ಚ. ಓಹೋ, ನಿನ್ಗೂ ಹೊಡಿತಾರೇನೆ? ಮತ್ತೆ ಅವತ್ ನಮ್ಮಮ್ಮ ನನಗೂ ಹೊಡೆಯುವಾಗ ಶಾಕ್ ರಿಯಾಕ್ಷನ್ ಕೊಟ್ಟೆ.
ಅಕ್ಕ, ಇವ್ರಿಗೆ ಗೊತ್ತಿಲ್ಲ ನಾನು ಹೇಳಿದ್ದು ತಪ್ಪಾಗುತ್ತೆ. ಸಾರಿ ಅಕ್ಕ, ಗೊತ್ತಿದ್ದೆ ಹೇಳ್ದೆ.
ಗೊತ್ತಿದ್ದು ಹೇಳಿದ್ಯೋ, ಗೊತ್ತಿಲ್ದಿರ ಹೇಳಿದ್ಯೋ, ಈಗ ಅವಳು ಹೋಗಿ ಕ್ಲಾಸಲ್ಲಿ ಎಲ್ರಿಗೂ ಹೇಳ್ತಾಳೆ ಗೊತ್ತಾ? ಛೇ, ನಾನು ಎಷ್ಟೊಂದು ಬಿಲ್ಡಪ್ ಕೊಟ್ಟಿದ್ದೆ, ಅಮ್ಮ ನಂಗೆ ಒಂದೇ ಒಂದ್ ಏಟು ಹೊಡಿಯಲ್ಲ ಅಂತ. ಇವಾಗ ಕ್ಲಾಸ್ನವ್ರಿಗೆ ಹೆಂಗ್ ಮುಖ ತೋರಿಸ್ಲಿ?
ಬಾವಿ ಪ್ಲೀಸ್ ಕಣೆ, ನಾನು ಹೇಳಿದ್ದು ಹೇಳ್ತೀರಾ? ನಿಂಗೆ ಬೇಕೆಲ್ಲ ಕೊಡಿಸ್ತೀನಿ.
ಏನ್ ಕೇಳಿದ್ರು ಕೊಡಿಸ್ತೀಯಾ?
ಹ್ಞೂ, ಕೊಡಿಸ್ತೀನಿ.
ಇದೇ ಒಳ್ಳೆ ಚಾನ್ಸು, ಬೇಕಾದೆಲ್ಲ ಕೇಳಿ ತಗೊಳ್ಳೋಣ. ಇರುತ್ತೆ ತುಂಬಾ ದುಡ್ಡಿದೆ, ಯಾಕೆ ಬಿಡೋದು? ಹ್ಮ್ ಏನೋ ಮಾಡ್ತಿದ್ಯಾ ಅಲ್ಲಿ? ಅವಳ ಹತ್ರ ಹೇಳ್ಬೇಡ ಅಂದ್ರೂ ಹೇಳೇ ಹೇಳ್ತಾಳೆ. ನೀನ್ ಏನ್ ಕೊಡ್ಸೋದ್ರು ಅಷ್ಟೇ, ಅವಳ ಬುದ್ಧಿ ಅವಳು ಬಿಡಲ್ಲ.
ಹೌದು, ನೋಡಲ್ಲಿ ಅಮ್ಮ ಏನ್ ಹೇಳ್ತಿದ್ದಾರಂತ.
ಪ್ರಾಮಿಸ್ ಕಣೋ, ಹೇಳಲ್ಲ. ಆದ್ರೆ ನಾನು ಕೇಳಿದೆಲ್ಲ ಕೊಡಿಸ್ಬೇಕು ಅಷ್ಟೇ.
ಪಕ್ಕ ಕೊಡಿಸ್ತೀನಿ. ಆದ್ರೆ ಪ್ರಾಮಿಸ್ ತಗೊಂಡಿದ್ಯಾ, ಹೇಳ್ಬಾರ್ದು. ಅಕ್ಕ, ಏನು ಹೇಳಲ್ವಂತೆ, don't worry.
ಇಲ್ಲ ಕಣೋ, ನಾನು ನಂಬಲ್ಲ. ಇದಕ್ಕಿಂತ ಮೊದಲು ತಾಯಿ ಮೇಲೆ ಆಣೆ ಮಾಡಿ ಹೇಳಿದ್ಲು ನಾನೇನು ಹೇಳಲ್ಲ ಅಂತ. ಅದಕ್ಕೆ ನಾನು ಎಲ್ಲಾನು ಹೇಳಿದೆ. ನೋಡಿದ್ರೆ ಹೋಗಿ ಹೇಳಿದಾಳೆ. ಕೇಳಿದ್ರೆ ಏನಂತಾಳೆ ಗೊತ್ತಾ? ನನ್ ಬಾಯಲ್ಲಿ ಹೇಳಿಲ್ಲ, ಬರ್ದು ಕೊಟ್ಟಿದ್ದೆ ಅಂತ ಹೇಳ್ತಾಳೆ. ಅದಕ್ಕೆ ಏನ್ ಹೇಳ್ತೀಯಾ?
ಹೌದಲ್ಲ ಹೇಳಿದ್ಯಮ್ಮ? ತಪ್ಪಲ್ವಾ ನೀನ್ ಹಂಗ್ ಮಾಡಿದ್ದು? ಯಾಕ್ ಹಂಗ್ ಮಾಡ್ದೆ?
ತಪ್ಪೇ ಕಣೋ, ಅದೇ ಅದು ಅವಳ ವಿಷಯದಲ್ಲಿ. ನೀನು ಖಂಡಿತ ಇಲ್ಲ ಕಣ, ನನ್ನ ನಂಬು.
ಅಕ್ಕ, ಅವೇ ದೇವ ಮತ್ಪೂರ್ವಕ ಏವಲ್ವಂತೆ.
ಫಸ್ಟ್ ನೀನು ಗೋಡಿಬೇಕು. ಏನ್ ಹೇಳ್ಬೇಕು ಅದನ್ನ ಹೇಳಲ್ಲ, ಏನ್ ಹೇಳ್ಬಾರ್ದು ಅದನ್ನ ಹೇಳ್ತ್ಯಾ. ನಮ್ಮ ಮರ್ಯಾದೆನ ನಾವೇ ಕಾಪಾಡ್ಬೇಕು, ಎಲ್ಲಾನು ಹೇಳ್ಕೊಂಡು ಹೋಗ್ಬಾರ್ದು.
ಸೋರೆ ಅಕ್ಕ, ನಿನ್ನೆ ಹೇಳಲ್ಲ.
ಬಾ. ಐನೂರು ರೂಪಾಯಿ ಕೊಟ್ರೆ ಹೇಳಲ್ಲ. ಥು, ಹೋಗು.
ತಗೋ, ಹೇಳ್ಬಾರ್ದು. ನಡೆ ಅಕ್ಕ, ಹೋಗೋಣ. ಚೈತುಗೆ ಹವ ಮಾತ ಶಂಭ ಶಂಕರ ಓಂ ನಮೋ ನಾರಾಯಣ.
ಹಾ ಅಕ್ಕ ಸುಮ್ಮನೆ ಕೇಳಿದೆ. ಆಕ್ಷನ್.
ಏನಿಲ್ಲ ಅಕ್ಕ, ಸುಮ್ಮನೆ ಕೇಳ್ದೆ.
ಅಮ್ಮ ನಿಜ ಹೇಳಿದ್ರ ಸುಳ್ಳು ಹೇಳಿದ್ರ ಅಂತ.
ಅಮ್ಮ ನಿಜ ಹೇಳುದು ಸುಳ್ಳು ಹೇಳುದು ಅಂತ.
ಆಕ್ಷನ್.
ಅಮ್ಮ
ಧನ್ವಿಕ್ ನೋಡ್ತಾ ಇರು. ಆಕ್ಷನ್.
ಏನು ಸ್ಕೂಲ್ಗೆ ಹೋಗೋದಕ್ಕೆ ನಕ್ರ ಮಾಡ್ತಿದ್ಯಾ? ಇರು, ಟೀಚರ್ಗೆ ಹೇಳ್ತೀನಿ ಸ್ಕೂಲ್ಗೆ ಬರಲ್ಲ ಅಂತ.
ಬಾ ಸ್ಕೂಲ್ಗೆ ಬ ಸ್ಕೂ ಸ್ಕೂಲ್ಗೆ ಅವನು ಬರಲ್ವಂತೆ ಅಂತ. ಏನೋ ಸ್ಕೂಲ್ಗೆ ಹೋಗೋದಕ್ಕೆ ನಕ್ರ ಮಾಡ್ತಿದ್ಯಾ, ಇರು ಟೀಚರ್ಗೆ ಹೇಳ್ತೀನಿ ಅವನು ಸ್ಕೂಲ್ಗೆ ಬರಲ್ವಂತೆ ಅಂತ. ಆಕ್ಷನ್.
ಏನು ಸ್ಕೂಲ್ಗೆ ಹೋಗೋದಕ್ಕೆ ನಕ್ರ ಮಾಡ್ತಿದ್ಯಾ?
ಹಾ ನಗ್ತಾ. ಆಕ್ಷನ್.
ಏನೋ ಸ್ಕೂಲ್ಗೆ ಹೋಗೋದಕ್ಕೆ ನಕ್ರ ಮಾಡ್ತಿದ್ಯಾ?
ಪುಟ್ಟ ಹಂಗೆ ಮಾಡ್ಬೇಡ, ನೋಡ್ತಾ ಇರು ನೋಡ್ತಾ ಇರು ನೋಡ್ತಾ ಇರು, ಬಿಡು ಬಿಡೋದು ಬಿಡು. ಆಕ್ಷನ್.
ಏನೋ ಸ್ಕೂಲ್ಗೆ ಹೋಗೋದಕ್ಕೆ ನಕ್ರ ಮಾಡ್ತಿದ್ಯಾ? ಇರು, ಟೀಚರ್ಗೆ ಹೇಳ್ತೀನಿ ಅವ್ನು ಬರಲ್ವಂತೆ ಅಂತ.
ಕರೆಕ್ಟ್. ಆಕ್ಷನ್.
ಏನೋ ಸ್ಕೂಲ್ಗೆ ಹೋಗಲ್ಲ ಅಂತ ಹಠ ಮಾ ನಕ್ರ ಮಾಡ್ತಿದ್ಯಾ?
ಆಕ್ಷನ್.
ಏನೋ
ನೋಡ್ತಾ ಇರು. ಆಕ್ಷನ್.
ಸ್ಕೂಲ್ಗೆ ಫಸ್ಟ್ ಗೊತ್ತಾ?
ಜೋ ಹಿಂಗೆ ನಾನು ಸ್ಕೂಲ್ಗೆ ಫಸ್ಟ್ ಗೊತ್ತಾ?
ನನ್ನ ಸ್ಕೂಲ್ಗೆ ಫಸ್ಟ್ ಗೊತ್ತಾ?
ಫಾಸ್ಟ್ ಅಲ್ಲ, ಫಸ್ಟ್. ನಾನು ಸ್ಕೂಲ್ಗೆ ಫಸ್ಟು ಗೊತ್ತಾ?
ನನ್ನ ಸ್ಕೂಲ್ಗೆ ಫಸ್ಟು ಗೊತ್ತಾ?
ಆಕ್ಷನ್.
ನನ್ನ ಸ್ಕೂಲ್ಗೆ ಫಸ್ಟು ಗೊತ್ತ?
ಇಷ್ಟ
ನನಗೆ
ಅಲ್ಲ, ಸ್ಕೂಲಲ್ಲಿ ನಾನು ಅಂದರೆ ಎಲ್ರಿಗೂ ಇಷ್ಟ. ಆಕ್ಷನ್. ಸ್ಕೂಲಲ್ಲಿ ನಾನು ಸ್ಕೂಲಲ್ಲಿ ನಾನು ಅಂದರೆ ಎಲ್ರಿಗೂ ಇಷ್ಟ. ಆಕ್ಷನ್.
ಸ್ಕೂಲಲ್ಲಿ ನಾನು
ಹಾಂ ರೆಡಿ. ಸ್ಕೂಲಲ್ಲಿ ನಾನು ಅಂದರೆ ಎಲ್ರಿಗೂ ಇಷ್ಟ. ಆಕ್ಷನ್.
ಸ್ಕೂಲಲ್ಲಿ ನಾನೇ ಎಲ್ರಿಗೂ ಇಷ್ಟ.
ಅಮ್ಮ ನಂಗೆ ಒಂದೇ ಒಂದು ಏಟು ಹೊಡಿಯಲ್ಲ ಗೊತ್ತಾ? ಆಕ್ಷನ್.
ಅಮ್ಮ ನಂಗೆ ಒಂದ್ರೆ ಒಂದೇ ತೊಯ್ಯಲ್ಲ ಗೊತ್ತಾ?
ಅಕ್ಕನಿಗೆ ಚೆನ್ನಾಗಿ ಹೊಡಿತಾರೆ.
ಅಕ್ಕಂಗೆ ಚೆನ್ನಾಗಿ ಹೊಡಿತಾರೆ.
ಕರೆಕ್ಟ್ ಅಂತ ಮುಖ ನೋಡ್ಕೊಂಡು ಅಕ್ಕನಿಗೆ ಚೆನ್ನಾಗಿ ಹೊಡಿತಾರೆ. ಆಕ್ಷನ್.
ಅಕ್ಕಂಗೆ ಚೆನ್ನಾಗಿ ಹೊಡಿತಾರೆ.
ನಗ್ತಾ ಇರು.
ಸ್ಟಾರ್ಟಿಂಗ್ ಏನದು?
ಓ ಅವಳೇನಾದ್ರೂ ಕೇ ಏಯ್ ಬಾಯ್ ಮುಚ್ಚ, ಅವಳೇನಾದ್ರೂ ಏಯ್ ಅವಳೇನಾದ್ರೂ ಕೇಳದ್ಲಾ? ನಗ್ತಾ ಇರು ಪುಟ್ಟ. ಆಕ್ಷನ್.
ಏಯ್.
ಶಾಕ್ ರಿಯಾಕ್ಷನ್ ಕೊಟ್ಟೆ.
ಕರೆಕ್ಟ್, ನೋಡ್ತಾ ಇರು. ಆಕ್ಷನ್.
ನಿನಗೂ ಹೊಡಿತಾರೇನೆ? ಮತ್ತೆ ನಮ್ಮಮ್ಮ ನನಗೆ ಹೊಡಿಯೋವಾಗೆ ಶಾಕ್ ರಿಯಾಕ್ಷನ್.
ಹೊಡಿಯ ಹೊಡೆದಾಗ ಮತ್ತೆ ನಮ್ಮಮ್ಮ ಅವತ್ತು ನಂಗೆ ಹೊಡೆದಾಗ ಶಾಕ್ ರಿಯಾಕ್ಷನ್ ಕೊಟ್ಟೆ. ರೆಡಿ, ಧನ್ವಿಕ್ ಕಂಟಿನ್ಯೂಟಿ ಹಿಂಗಿದ್ದೆ. ಆಕ್ಷನ್ ಆಕ್ಷನ್.
ಓಹೋ,
ಅಯ್ಯೋ ಅಕ್ಕ,
ಅಲ್ಲ, ಬಾಯ್ ಹಿಂದೆ ಇವಾಗ ಅಕ್ಕ ಇವಳಿಗೆ ಗೊತ್ತಿರ್ಲಿಲ್ವಾ, ಹೇಳಿ ತಪ್ಪು ಮಾಡಿಬಿಟ್ಟೆ. ಆಕ್ಷನ್.
ಹಾ? ಅಕ್ಕ ಇವ್ರಿಗೆ ಹೇಳಿ ತಪ್ಪು.
ಅಲ್ಲ, ಅಕ್ಕ ಇವಳಿಗೆ ಗೊತ್ತಿರ್ಲಿಲ್ವಾ ಕೇಳು. ಆಕ್ಷನ್. ಅಲ್ಲ, ಫಸ್ಟ್ ರಿಯಾಕ್ಷನ್ ಕೊಡು. ಭಾಗ್ಯನ್ ನೋಡಿ ಹಿಂಗೆ ಮಾಡು. ಹೋಗು ಆ ಕಡೆ, ಹೋಗು ಆ ಕಡೆ. ಅವನು ಈ ಕಡೆ ನೋಡ್ತಿರ್ತಾನೆ, ಕೂತ್ಕೋ ಹೋಗು, ನಿನ್ನೆ ನೋಡ್ತಿರ್ತಾನೆ. ಇದೆ ಇವಾಗ ಭಾಗ್ಯ ರಿಯಾಕ್ಷನ್ ಕೊಡು. ಫಸ್ಟ್ ರಿಯಾಕ್ಷನ್ ಕೊಡು. ಇವಾಗ ಇಳಿಸ್ಬಿಟ್ಟು ಅಕ್ಕ ಅಕ್ಕ ಇವಳಿಗೆ ಗೊತ್ತಿರ್ಲಿಲ್ವಾ,
ಅಕ್ಕ ಇವ್ರಿಗೆ ಗೊತ್ತಿರ್ಲಿಲ್ವ ನಾವು?
ಇವಳಲ್ಲ ಅಕ್ಕ ಇವಳಿಗೆ ಗೊತ್ತಿರ್ಲಿಲ್ವಾ?
ಅಕ್ಕ ಇವ್ರಿಗೆ ಗೊತ್ತಿರ್ಲಿಲ್ವ ನಾನು ಮಾತಾಡ್ಬಿಟ್ಟರು?
ಹಾ ಅಷ್ಟೇ, ಅಷ್ಟು ಅದು. ರೆಡಿ, ನೋಡ್ತಾ ಇರು, ಭಾಗ್ಯ ನೋಡ್ತಾ ಇರು.
ಮತ್ತೆ ನಾನು
ಆಕ್ಷನ್. ನಿಂದೆ ಕಾಣ, ಸಾರಿ ಅಕ್ಕ ಗೊತ್ತಿಲ್ಲದೆ ಇಲ್ದೆ. ನೋಡ್ತಾ ಇರು. ಆಕ್ಷನ್. ನೋಡ್ತಾ ಇರು. ಆಕ್ಷನ್. ಹೋಗು. ಆಕ್ಷನ್. ಹಾ ನೋಡ್ತಾ ಇರು. ಈ ಭಾಗ್ಯ ಬಾಯಿಲ್ಲಿಂದ ಕರ್ಕೊಂಡು ಹೋಗು.
ನಾನು ನೋಡ್ತೀನಿ, ನಾನು ನೋಡ್ತೀನಿ.
ನೋಡ್ತಾ ಇರಲ್ಲಿ. ಆಕ್ಷನ್ ಆಕ್ಷನ್.
ಪ್ಲೀಸ್ ಕಣೆ, ನಾನು ಹೇಳಿದ್ದು ಹೇಳ್ತೀರಾ?
ನಿನ್ಗೇನ್ ಬೇಕು ಹೇಳು, ಕೊಡಿಸ್ತೀನಿ.
ನಿನ್ಗೆ ಬೇಕೇನೋ ಕೊಡಿಸ್ತೀನಿ.
ನೋಡ್ತಾ ಇರಲ್ಲಿ ಭಾಗ್ಯ, ನೋಡ್ತಾ ಇರು. ಆಕ್ಷನ್.
ಓ, ಏನ್ ಕೇಳಿದ್ರು ಕೊಡಿಸ್ತೀಯಾ?
ನೀಟಾಗಿ ಹೇಳು ಭಾಗ್ಯ, ಅರ್ಜೆಂಟ್ ಮಾಡ್ಬೇಡ. ಓ ಏನ್ ಕೇಳಿದ್ರು ಕೊಡಿಸ್ತೀಯಾ, ನೀಟಾಗಿ ಹೇಳು. ಆಕ್ಷನ್.
ಓ, ಏನ್ ಕೇಳಿದ್ರು ಕೊಡಿಸ್ತೀಯಾ?
ಹಾ ಕೊಡಿಸ್ತೀನಿ ಅನ್ಬೇಕು. Ready ready, one more action.
ಓ, ಏನ್ ಕೇಳಿದ್ರು ಕೊಡಿಸ್ತೀಯಾ?
ಹ್ಞೂ, ಕೊಡಿಸ್ತೀನಿ.
ಯಾಕೆ?
ಈ ಕಡೆ ಹಾ ಕೈ ಹಂಗೆ ಇರ್ಬೇಕು. ನೋಡಲ್ಲ ಕೈ ಏನ್ ಹೇಳ್ತಿದ್ದಾಳೆ ಅಂತ. ಹೌದಾ ಹೇಳು, ಹೌದಾ?
ಹೌದಾ?
ಹಂಗಲ್ಲ, ಹಂಗೆ ಹೌದಾ, ಹೌದಾ ಹೇಳು, ಹೌದಾ? ಹಂಗಲ್ಲ, ಕುತ್ತಿಗೆ ಹಿಂಗ್ ಆಡ್ತಾರಲ್ಲ, ಹೌದಾ ಹೌದಾ ಕೇಳು. ಹಾ ಕರೆಕ್ಟ್, ಹೌದಾ?
ಹೌದಾ?
ನೋಡಲ್ಲ ಅಕ್ಕ ಏನ್ ಹೇಳ್ತಿದ್ದಾಳೆ ಅಂತ,
ನೋಡಲ್ಲಿ ಅಕ್ಕ ಏನ್ ಕೇಳ್ತಿದ್ದಾಳೆ ಅಂತ.
ಹೇಳ್ತಿದ್ದಾಳೆ ಅಂತ. ರೆಡಿ,
ಆಮೇಲೆ ನಾನು
ಆಕ್ಷನ್.
ಹೌದಾ?
ಪುಟ್ಟ ಹೌದಾ ಹಿಂಗೆ ಬರುತ್ತೆ ಕುತ್ತಿಗೆ, ಹೌದಾ? ಆಕ್ಷನ್.
ಹೌದಾ? ಹೋಗಕ್ಕ.
ಅಲ್ಲ ನೋಡಲ್ಲಿ ಅಕ್ಕ ಏನ್ ಹೇಳ್ತಿದ್ದಾಳೆ ಅಂತ. ಆಕ್ಷನ್.
ಹೌದಾ? ಹೋಗಕ್ಕ.
ಅಕ್ಕ ಏನ್ ಹೇಳ್ತಿದ್ದಾಳೆ?
ಥೂ, ಏನ್ ಚಿಕ್ಕ ಪಾಪುನಾ? ಹೌದಾ ಹೇಳು, ಹೌದಾ? ನೋಡಲ್ಲ ಅಕ್ಕ ಏನ್ ಹೇಳ್ತಿದ್ದಾಳೆ ಅಂತ. ಆಕ್ಷನ್. ಅಕ್ಕ ಯಾರಿಗೂ ಹೇಳಲ್ವಂತೆ, don't worry. Action. ಅಲ್ಲಿ ಅಕ್ಕ ನೋಡ್ತಾ ಇರು. ಆಕ್ಷನ್.
ಅಕ್ಕ ಏನು ಹೇಳಲ್ವಂತೆ, don't worry.
ಏನೂ ಹೇಳಲ್ವಂತೆ, ಓಕೆ.
ಮೇಲೆ ಆಣೆ ಮಾಡಿ ಇಟ್ಟು ಹೇಳಿದಾಳೆ.
ಹಾಂ ರೆಡಿ.
ನಾನೇನು
ಇದಕ್ಕಿಂತ ಮೊದಲು ನಾನು ನೋಡಿದೆ, ಇದಕ್ಕಿಂತ ಮೊದಲು ತಾಯಿ ಮೇಲೆ ಆಣೆ ಮಾಡಿ ಹೇಳಿದ್ರು ನಾನು ಹೇಳಲ್ಲ ಅಂತ. ಆಕ್ಷನ್.
ಇಲ್ಲ ಕಣ, ನಾನು ನಂಬಲ್ಲ. ಇಲ್ಲ ಕಣ, ನಾನು
ಹಾಂ, ಇದಕ್ಕಿಂತ ಮೊದಲು ತಾಯಿ ಮೇಲೆ ಆಕ್ಷನ್.
ಇಲ್ಲ ಕಣ, ನಾನು ನಂಬಲ್ಲ. ಇದಕ್ಕಿಂತ ಮೊದಲು ತಾಯಿ ಮೇಲೆ ಆಣೆ ಮಾಡಿ ಇಟ್ಟಿದ್ಲು.
ಆಣೆ ಮಾಡಿ ಹೇಳಿದ್ಲು ನಾನು ಹೇಳಲ್ಲ ಅಂತ. ಆಕ್ಷನ್.
ಇಲ್ಲ ಕಣ, ನಾನು ನಂಬಲ್ಲ. ಇದಕ್ಕಿಂತ
ಧನ್ವಿಕ್, ಹಾ ಅಯ್ಯೋಯ್ಯೋ ಹಿಂಗೆಲ್ಲ ಮಾಡಿದಾಳ ನೋಡ್ತಾ ಇರು. ಫಸ್ಟ್ ಅಕ್ಕಂದು ಆಕ್ಷನ್.
ಕೇಳಿದ್ರೆ ಏನಂತಾಳೆ ಗೊತ್ತಾ? ನಾನು ಹೇಳಿಲ್ಲ.
ಅಲ್ಲ ನಾನು ಬಾಯಲ್ಲಿ ಹೇಳಿಲ್ಲ. ಆಕ್ಷನ್.
ಕೇಳಿದ್ರೆ ಏನಂತಾಳೆ ಗೊತ್ತಾ? ನಾನು ಬಾಯಲ್ಲಿ ಹೇಳಿಲ್ಲ.
ತಪ್ಪೇ ಕಣೋ, ಆದ್ರೆ ಅದು ಅವಳ ವಿಷಯದಲ್ಲಿ. ಆಕ್ಷನ್. ಏಯ್ ಪುಟ್ಟ ನೋಡ್ತಾ ಇರು, ಅಲ್ಲಿ ನೋಡ್ತಾ ಇರು, ನೋಡ್ತಾ ಇರು. ಆಕ್ಷನ್.
ತಪ್ಪೇ ಕಣೋ, ಆದ್ರೆ ಅವ್ರ ವಿಷಯದಲ್ಲಿ, ನಿನ್ನ ವಿಷಯದಲ್ಲಿ ತಪ್ಪು ಮಾಡ
ನಿನ್ನ ವಿಷಯದಲ್ಲಿ ಖಂಡಿತ ಇದು ಇಲ್ಲ ಕಣೋ.
ಖಂಡಿತ ಇಲ್ಲ ಕಣೋ, ನನ್ನ ನಂಬು.
ಹಾ ಹಾ ಆಕ್ಷನ್.
ತಪ್ಪೇ, ಆದ್ರೆ ಅವಳ ವಿಷಯದಲ್ಲಿ, ನಿನ್ನ ವಿಷಯದಲ್ಲಿ ಖಂಡಿತ ಮಾ
ಖಂಡಿತ ಇಲ್ಲ ನಂಬು ಅಷ್ಟೇ.
ಖಂಡಿತ ಇಲ್ಲ.
ಆಕ್ಷನ್. ಅಕ್ಕ ಅಲ್ಲಿ ನೋಡ್ತಾ ಇರು. ಆಕ್ಷನ್.
ಅಕ್ಕ ಹಳೇದೆಲ್ಲ ಮರ್ತ್ಬಿಡು.
ಹೇಳ್ಕೊ ಹೇಳ್ಕೊ ಧನ್ವಿತ್, ಮಳೆ ಬರತ್ತೆ. ಅಕ್ಕ ಹಳೆದೆಲ್ಲ, ಅಕ್ಕ ನೋಡ್ತಾ ಇರು.
ಆಗ್ತೈತೆ.
ಅಕ್ಕ ಹಳೆದೆಲ್ಲ ಮರ್ತು ಬಿಡು, ಹೇಳಲ್ವಂತೆ. ಆಕ್ಷನ್.
ಅಕ್ಕ ಅವತವ ಮತ್ಪುವು ಹೇಳವಂತೆ.
ನೀಟಾಗಿ ಹೇಳು. ಅಕ್ಕ ಹಳೆದೆಲ್ಲ ಮರ್ತು ಬಿಡು ಅಕ್ಕ, ಹೇಳಲ್ವಂತೆ. ಆಕ್ಷನ್. ಆಕ್ಷನ್.
ಅಕ್ಕ ಇನ್ನು ರೂಪಾಯಿ ಕೊಡು.
ನೀಟಾಗಿ ಹೇಳು. ಐನೂರು ರೂಪಾಯಿ ಕೊಡು. ಆಕ್ಷನ್.
ಅಕ್ಕ
ಅಲ್ಲೆಲ್ಲ ನೋಡ್ಬಾರ್ದು, ಹಂಗೆ ಕ್ರಾಸ್ ಕಣ್ಣು ನೋಡ್ತಾ ಇರು. ಆಕ್ಷನ್.
ಅಕ್ಕ ಐದು ರೂಪಾಯಿ ಕೊಡು.
ಹಾ ಒನ್ ಮೋರ್, ಗಾಡಿ ಹೋಯ್ತು ನೋಡ್ತಾ ಇರು. ಅಕ್ಕ ಐನೂರು ರೂಪಾಯಿ ಕೊಡು ಬೇಗ. ನೀನು ಹಿಂಗೆ ಹಿಂಗೆ ನೋಡ್ತಾ ಇರು.
ಕೈ ಹಿಡ್ಕೊಂಡಿದ್.
ನೀನು ಮುದ್ರಿಟ್ಕೋ, ಕೈಯಲ್ಲಿ ಕಾಣಿಸ್ತಿಲ್ಲ.
ಮುದುಡಿ ಇವಾಗ ಕಾಣಿಸ್ಬಾರ್ದು ಕಣೆ, ಆಕ್ಷನ್ಗೆ ಬಿಚ್ಚಬೇಕು ಮೆಲ್ಲ.
ರೋಲಿಂಗ್.
ಆಕ್ಷನ್.